ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello Sir, Maruti Suzuki Ritz ಒಂದು ಗಾಡಿ ಕಳ್ಸ್ಕೊಟ್ಟಿರಲ್ಲ?
hello. ಹಾ, ರಿಟ್ಜ್.
ಮಾಡಲ್ ಎಷ್ಟಿದು?
ಹನ್ನೊಂದು, ಎರಡ್ ಸಾವಿರದ ಹನ್ನೊಂದು.
ಓನರ್ನ?
Owner second owner.
Document ಎಲ್ಲ ಗಾಡಿಗೆ?
ಹ್ಮ್, ಎಲ್ಲ ರನ್ನಿಂಗ್ ಇದೆ.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಹಾ.
ಲೋನ್ ಐತೆ ಗಾಡಿ ಮೇಲೆ?
ಲೋನ್ ಏನಿಲ್ಲ, ಎಸ್ ಪಿ ಕ್ಯಾನ್ಸಲೇಷನ್ ಆಗಿದೆ.
ಹ್ಞೂ, ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದ್ ಲಕ್ಷದ ಎರಡ್ ಸಾವಿರ ಏನೋ ಓಡಿದೆ.
ಟೈರ್?
ಮೂರ್ ಸಾವಿರ. ಹಾ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಇದಾವೆ, ಒಂದು ಸಿಕ್ಸ್ಟಿ ಫೈವ್ ಸೆವೆಂಟಿ ಪರ್ಸೆಂಟ್ ಇದೆ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ interior?
Features power steering, power windows, A C system.
ಹ್ಞೂ ಹ್ಞೂ
Almost top end.
Petrol ಗಾಡಿ ಇದು?
ಹಾ, ಪೆಟ್ರೋಲ್ ಪೆಟ್ರೋಲ್.
ಎಷ್ಟು ಕೊಡ್ತದೆ ಸರ್ ಮೈಲೇಜ್ ಗಾಡಿ?
ಬರುತ್ತೆ, ಒಂದು ಇಪ್ಪತ್ತು ಇಪ್ಪತ್ತೆರಡು ಬರುತ್ತೆ.
ಗಾಡಿ ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಡೆಂಟ್ ಕ್ರಾಚಸ್ ಏನಿಲ್ಲ, ಲೈ ಸ್ವಲ್ಪ ಟಚ್ ಅಪ್ ಆಗಿತ್ತು, ಪೇಂಟ್ ಗಿಂಟ್ ಎಲ್ಲ ಆಗಿ ಟಚ್ ಅಪ್ ಆಗಿ ರೆಡಿ ಆಗಿದೆ.
ಹ್ಞೂ ರೆಡಿ ಆಗಿದೆಯಾ?
ಹಾ.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಇಂಜಿನ್ ಫಸ್ಟ್ ಕ್ಲಾಸ್ ಇದೆ.
ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಗಾಡಿ?
ಶಿವಮೊಗ್ಗ.
ಶಿವಮೊಗ್ಗ.
ಹ್ಮ್.
ಎಷ್ಟು ಹೇಳ್ತೀರಿ ಈ ಗಾಡಿಗೆ ರೇಟು?
ಎರಡು ತೊಂಬತ್ತು ಹೇಳ್ತಾ ಇದ್ದೀನಿ.
ಹಾಂ.
ಸ್ವಲ್ಪ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀನಿ.
ಫೈನಲ್ ಎಷ್ಟಿಗೆ ಆಗ್ತದೆ ಸರ್ ಇದು?
ನಿಮ್ ಕಡೆಯಿಂದ ಬಂದ್ರೆ ಒಂದ್ ಎರಡು ಎಂಬತ್ತಿಗೆ ಬಿಡೋಣ.
ಎರಡು ಎಂಬತ್ತು ಕೊಡ್ತೀರಾ ಫೈನಲ್?
ಹ್ಮ್ ಹ್ಮ್ ಹ್ಮ್.
ಎಷ್ಟು ಮಾಡಲ್ ಗಾಡಿ ಇದು?
ಹಾ.
ಮಾಡಲ್ ಎಷ್ಟು ಗಾಡಿ ರಿಟ್ಜ್?
ಎರಡ್ ಸಾವಿರದ ಹನ್ನೊಂದು.
ಹನ್ನೊಂದು ಮಾಡಲ್. Owner?
Second owner.
Shivamogga location ಅಲ್ಲ?
ಹಾ, ಶಿವಮೊಗ್ಗ.
ಎರಡು ಎಂಬತ್ತು ಫೈನಲ್?
ಹ್ಮ್, ಫೈನಲ್ ಎರಡು ತೊಂಬತ್ತು ಹೇಳ್ತಾ ಇದ್ದೀನಿ, ಎಂಬತ್ತು ಬಂದ್ರೆ ಬಿಡ್ತೀನಿ.
ಬಂದರೆ ಒಂದು ಸಾವಿರ. ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಮ್ ಹ್ಮ್ ಹ್ಮ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ.